ಶಿವಮೊಗ್ಗದ ಸುತ್ತಮುತ್ತಲ ಗ್ರಾಮಗಳಲ್ಲಿ ಕಾಡಾನೆಗಳ ದಾಳಿಯಿಂದ ಬೆಳೆ ಹಾನಿ, ಪ್ರಾಣಹಾನಿಯಾಗಿದ್ದು ಕೂಡಲೇ ಆನೆಗಳ ಉಪಟಳ ನಿಯಂತ್ರಿಸಬೇಕು, ಸಂತ್ರಸ್ತರಿಗೆ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇಂದು ನಗರದ ಬಸ್ ನಿಲ್ದಾಣದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ಶಿವಮೊಗ್ಗ ಸುತ್ತಮುತ್ತಲ ಗ್ರಾಮಗಳಾದ ಪುರ್ದಾಳ್, ಬೇಳೂರು, ತಮ್ಮಡಿಹಳ್ಳಿ ಸುತ್ತಮುತ್ತ ಆನೆಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಗುಂಪು ಗುಂಪಾಗಿ ಬಂದ ಆನೆಗಳು ರೈತರು ಬೆಳೆದ ಬೆಳೆಗಳನ್ನು ನಾಶ ಮಾಡಿವೆ. ಅದಲ್ಲದೆ ಪುರ್ದಾಳ್ ಆಲದೇವರ ಹೊಸೂರು ಗ್ರಾಮದಲ್ಲಿ ರೈತ ಹನುಮಂತಪ್ಪ ದಾಸಣ್ಣ ಎಂಬುವವರನ್ನ ಕೊಂದು ಹಾಕಿವೆ. ಕೂಡಲೇ ಈ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಅಲ್ಲದೆ ರೈತರ ಮೆಕ್ಕೆಜೋಳ, ಬಾಳೆ, ಅಡಿಕೆ ಮೊದಲಾದ ಬೆಳೆಗಳು ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ. ರೈತರು ಭಯದಿಂದ, ಆತಂಕದಿಂದ ಬದುಕುತ್ತಿದ್ದಾರೆ. ಅವರಿಗೆ ರಕ್ಷಣೆ ನೀಡಬೇಕು ಮತ್ತು ಬೆಳೆ ನಷ್ಟವನ್ನು ಗುರುತಿಸಿ ಪರಿಹಾರ ನೀಡಬೇಕು. ಗ್ರಾಮದೊಳಗೆ, ಜಮೀನಿನೊಳಗೆ ಆನೆಗಳು ಬಾರದ ಹಾಗೆ ತಡೆಯಬೇಕು. ತಕ್ಷಣದಿಂದ ಆನೆಗಳ ಹಿಂಡನ್ನ ಕಾಡಿಗೆ ಕಳಿಸಬೇಕೆಂದು ಆಗ್ರಹಿಸಿದರು.
ನಡ್ಕೊಂಬಂದ್ರೆ ಆ ಸಿಬ್ಬಂದಿಗಳಿಗೆ, ಅರಣ್ಯ ಇಲಾಖೆ ಅಧಿಕಾರಿಗಳು ಅಂದ್ರೆ ಅದೇ ಸಿಬ್ಬಂದಿ.
ನಮ್ಮ ರಾಜ್ಯಾಧ್ಯಕ್ಷರು ಎಚ್.ಆರ್. ಬಸವರಾಜ ಅವರಿಂದ ಮತ್ತು ಜಿಲ್ಲಾ ಪದಾಧಿಕಾರಿಗಳಿಂದ, ರೈತ ಜಿಲ್ಲಾ ಪದಾಧಿಕಾರಿಗಳು ಮತ್ತು ತಾಲೂಕು ಪದಾಧಿಕಾರಿಗಳು ಕೂಡ ಸಹಿತ ನೀವು ಎಲ್ಲರೂ ಹೋಗ್ಬೇಕು. ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕಳಿಸಬೇಕಾಗಿದೆ. ಆದ್ರಿಂದ ಮನವಿ ಕೊಡ್ತೀವಿ ದಯವಿಟ್ಟು.
ಈ ಕಡೆ ಈ ಕಡೆ ನಿಂತಿರಲ್ಲ, ಒಬ್ರು ಬರಲ್ಲ, ಇಲ್ಲಿಗೆ ಕಟ್ಟು.
ರೈತ ಸಂಘ ಹಾಗೂ ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಮಹಿಳೆಯರಿಗೆ, ಸೇನೆಗೆ, ರೈತ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಗೆ, ರೈತ ಮಹಿಳೆಯರಿಗೆ ಆನೆಯಿಂದ ಬೆಳೆ ನಷ್ಟ ಆಗಿದ್ದಕ್ಕೆ ಪರಿಹಾರ. ಆನೆಗಳು ಹಾವಳಿಯನ್ನು ತಡೆಗಟ್ಟಲೇಬೇಕು. ಆನೆಗಳು ಊರೊಳಗಡೆ ಬರದಂತೆ, ರೈತರ ಬೆಳೆಯನ್ನು ತಿನ್ನದಂತೆ ತಡೆಗಟ್ಟಬೇಕು.
ಇವತ್ತು ಮಾನವ ಪ್ರಾಣಿ ಸಂಘರ್ಷ ಇವತ್ತು ಕರ್ನಾಟಕದಾದ್ಯಂತ ಜಾಸ್ತಿ ಆಗ್ತಾ ಇದೆ. ಹಿಂದೆ ಪ್ರಾಣಿಗಳ ಸಂಖ್ಯೆ ಜಾಸ್ತಿ ಇದ್ದು ಮಾನವರು ಕಮ್ಮಿ ಇದ್ರೂ ಕೂಡ ಈ ಸಂಘರ್ಷ ಆಗ್ತಾ ಇರಲಿಲ್ಲ. ಈಗ ಮಾನವ ಸಂಖ್ಯೆ ಜಾಸ್ತಿಯಾಗಿ ಪ್ರಾಣಿಗಳ ಸಂಖ್ಯೆ ಕಮ್ಮಿ ಆದ್ರೂ ಕೂಡ ಸಂಘರ್ಷ ಆಗ್ತಾ ಇದೆ. ಇವತ್ತು ಶಿವಮೊಗ್ಗ ತಾಲೂಕಿನ ಪುರದಾಳ ಗ್ರಾಮದಲ್ಲಿ ಈಗ ಒಂದು ತಿಂಗಳ ಕೆಳಗಡೆ ಹನುಮಂತಪ್ಪ ಅಂತ ರೈತ ಹೊಲದಲ್ಲಿ ಕೆಲಸ ಮಾಡಿ ಹೋಗ್ಬೇಕಾರೆ ಎದುರಿಗೆ ಆನೆ ಬಂತು ಅಂತ ಹೇಳ್ಬಿಟ್ಟು ಓಡೋಗೋ ಅಷ್ಟೊತ್ತಿಗೆ ಕಾಲುವೆದಲ್ಲಿ ಬಿದ್ದ ಆತನ ಎದೆ ಮೇಲೇ ಕಾಲಿಟ್ಟು ಆತನ ಸಾಯಿಸಿದೆ.
ಅದಕ್ಕೆ ಇವತ್ತು ಸರ್ಕಾರದ ಆದೇಶದ ಪ್ರಕಾರ ಪರಿಹಾರ ಕೊಡ್ರಿ ಅಂತ ನಾವು ಕೇಳ್ತಾ ಇದ್ದೀವಿ. ಏನು 25 ಲಕ್ಷ ಒಬ್ಬ ವ್ಯಕ್ತಿ ಮರಣ ಹೊಂದಿದರೆ 25 ಲಕ್ಷ ಕೊಡಲಿಕ್ಕೆ ಸರ್ಕಾರದ ಕಾನೂನಿನಲ್ಲಿ ಅವಕಾಶ ಇದೆ. ಮತ್ತು ಇವತ್ತು ನಿನ್ನೆನೂ ಕೂಡ ಪುರದಾಳು, ತಮ್ಮಡಿಹಳ್ಳಿ, ಬೇಳೂರು ಆ ಕಡೆ ಭಾಗ ಎಲ್ಲ ಅಷ್ಟು ಸುಮಾರು ಬೆಳೆಯನ್ನು ನಾಶ ಮಾಡಿದೆ, ಬೆಳೆ ನಾಶ ಮಾಡಿದೆ. ಆ ಬೆಳೆ ಪರಿಹಾರನೂ ಕೂಡ ಇವರು ಕೊಡ್ತಾ ಇಲ್ಲ. ಸರ್ಕಾರ ಗೈಡ್ಲೈನ್ ಇದೆ, ಸರ್ಕಾರ ಆದೇಶ ಇದೆ. ನಾವು ಹೆಚ್ಚು ಕೇಳೋದಾದರೆ ಸರ್ಕಾರ ಜೊತೆ ಕೇಳ್ತೀವಿ, ಹೆಚ್ಚು ಕೇಳೋದಾದರೆ ಸರ್ಕಾರದ ಆದೇಶ ಪ್ರಕಾರ ಕೊಡ್ರಿ ಅಂದರೆ ದೇವ್ರ ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ ಅಂಥೇಳಿ ಅಧಿಕಾರಿಗಳು ಮೀನಾಮೇಷ ಮಾಡಿ ಕೊಡ್ತಾ ಇಲ್ಲ. ಇವತ್ತು ಸರ್ಕಾರದ ಆದೇಶ ಪ್ರಕಾರ ಮರಣ ಹೊಂದೋರಿಗೆ ಏನು ಕೊಡಬೇಕು ಅದನ್ನು ಕೊಡಬೇಕು, ಬೆಳೆ ಪರಿಹಾರ ಏನು ಕೊಡಬೇಕು ಅದನ್ನು ಕೊಡಬೇಕು. ಆ ಪರಿಹಾರ ಕೊಡದೆ ಹೋದರೆ 4ನೇ ತಾರೀಕು ಅರಣ್ಯ ಮಂತ್ರಿಗಳನ್ನು BRPಯಲ್ಲಿ ಇವತ್ತು ಭೇಟಿ ಮಾಡ್ತಾ ಇದ್ದೀವಿ. ಅವ್ರಿಗೂ ಈ ಗಮನಕ್ಕೆ ತರ್ತಾ ಇದ್ದೀವಿ ಎರಡು ವಿಚಾರವನ್ನು, ಬಗರ್ಕುಂ ಸಮಸ್ಯೆ ಮತ್ತು ಆನೆ ದಾಳಿ, ಆನೆಯಿಂದ ಬೆಳೆ ನಾಶ ಆಗಿರ್ತಕ್ಕಂಥದ್ದನ್ನು ಅವ್ರು ಏನು ತೀರ್ಮಾನ ಮಾಡ್ತಾರೆ ಅಂತ ನೋಡಿ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಚಳವಳಿಯನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ತಮ್ಮ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ.